ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ vinoda y m vlogsಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿನಂತಿ ಅವ್ರ ಚಿಕ್ಕಪ್ಪನಿಗೆ ಫೋನ್ ಮಾಡಿಬಿಡ್ತಾಳೆ. ಫೋನ್ ಮಾಡಿ ಚಿಕ್ಕಪ್ಪ ನಾನು ವಿನಂತಿ ಅಂತಾಳೆ. ಏನವ್ವ ನೆನ್ಸ್ಕೊಂಬಿಟ್ಟಿದ್ಯಾ, ಏನಾಗಬೇಕಾಗಿತ್ತು ಹೇಳು ಅಂತ ಅಂತಾನೆ ಅವ್ರ ಚಿಕ್ಕಪ್ಪ. ಚಿಕ್ಕಪ್ಪ ಯಾರೋ ಒಬ್ಬರು ನಮ್ಮ ಹತ್ರ ಹೋಟ್ಲ್ ಮಾಡಬೇಕು ಅಂತ ದುಡ್ಡಿಸ್ಕೊಂಡಿದ್ರು ಅಂತ ಏನೇನೋ ಹೇಳಿ ಅದಕ್ಕೆ ಏನಾದರೂ ಮಾಡಿ ನೀನು ಕಾಣಿಸ್ಕೊಂಡೆ ಆ ಹೋಟ್ಲನ್ನ ಒಡೆದಾಕಕ್ಕಾಗ್ತದೆ ಅಂತ ಕೇಳ್ತಾಳೆ ವಿನಂತಿ. ಆಟ ತಾನೇ ಮಾಡೋಣ ಬಿಡವ್ವ ಅಂತಾನೆ ಅವನ ಚಿಕ್ಕಪ್ಪ. ಚಿಕ್ಕಪ್ಪ ಹಂಗಿರಯ್ಯ ಅಲ್ಲಿರೋರ್ನುವೆ ಅಂತ ಅಂತಾಳೆ ವಿನಂತಿ. ನನ್ಗೆ ಅರ್ಥ ಆಯ್ತು ಬಿಡವ್ವ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೊತೀನಿ ಅಂತಾನೆ ಅವ್ರ ಚಿಕ್ಕಪ್ಪ. ಆದರೆ ಚಿಕ್ಕಪ್ಪ ಗಲಾಟೆ ಮಾಡೋ ಟೈಮಲ್ಲಿ ಇದೆಲ್ಲ ಆಗೋಯ್ತು ಅಂತ ಅನ್ನಿಸ್ಬೇಕು, ಅವ್ರಿಗೆ ಮಾತ್ರ ಅನುಮಾನ ಬರಬಾರ್ದು ಅಂತ ವಿನಂತಿ ಹೇಳ್ತಾಳೆ. ಸರಿ ಕಣವ್ವ ಆಯ್ತು ಅಂತಾನೆ ಅವ್ರ ಚಿಕ್ಕಪ್ಪ. ಫೋನ್ ಕಾಲ್ ಕಟ್ ಮಾಡಿ ಅತ್ತೆ ಅವ್ವ ನಮ್ಮ ಕೆಲಸ ಆಯ್ತು ಅಂತ ಅನ್ಕೊಳ್ಳಿ ಅಂತ ವಿನಂತಿ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂತಿದ್ದ ಚಂಪಾ, ಅಯ್ಯೋ ಪಾಪಿಗಳ ಎಂಥ ಕೆಲಸ ಮಾಡಕ್ ಹೊಂಟಿದ್ದೀರಿ, ಮೊದಲು ಈ ವಿಷಯನ ವಿದ್ಯಾಕ್ಕನ್ಗೆ ಹೇಳ್ಬೇಕು ಅಂತ ಮನಸ್ಸಿನಲ್ಲಿ ಅನ್ಕೊಂಡು ಓಡೋಗ್ತಾಳೆ ಚಂಪಾ. ವಿದ್ಯಾ ಪಾತ್ರೆ ಉಜ್ಜುತ್ತಾ ಇರ್ತಾಳೆ. ಅಲ್ಲಿಗೆ ಚಂಪಾ ವಿದ್ಯಾಕ್ಕ ಅಂತ ಓಡ್ ಬರ್ತಾಳೆ. ಚಂಪಾ ಏನಾಯ್ತು, ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀಯಾ, ಹಟ್ಟಿಲ್ ಯಾರಿಗೂ ಏನೂ ಆಗಿಲ್ಲ ತಾನೇ ಅಂತ ವಿದ್ಯಾ ಕೇಳ್ತಾಳೆ. ಅಯ್ಯೋ ವಿದ್ಯಾಕ್ಕ ಇಲ್ಲಿ ಯಾರಿಗೂ ಏನೂ ಆಗಿಲ್ಲ, ಆದರೆ ನಿಮ್ಮ ಅಪ್ಪನಿಗೂ ನಿಮ್ಮ ಅಮ್ಮನಿಗೂ ಫೋನ್ ಮಾಡಿ ಹೋಟ್ಲ್ ತವ ಇರಬೇಡಿ ಹೋಗಿ ಅಂತ ಹೇಳು ಫಸ್ಟು ಅಂತ ಚಂಪಾ ಹೇಳ್ತಾಳೆ. ವಿದ್ಯಾ ಗಾಬರಿಯಿಂದ ಎದ್ದು ನಿಂತ್ಕೊಂತಾಳೆ. ಯಾಕೆ ಚಂಪಾ ಅಂಥದ್ದು ಏನಾಯ್ತು ಅಂತ ವಿದ್ಯಾ ಕೇಳ್ತಾಳೆ. ವಿದ್ಯಾಕ್ಕ ಅಲ್ಲಿ ವಿನಂತಿ ಅಕ್ಕ ಅಂತ ಹೇಳಿ ಫೋನ್ ಮಾಡಿ ಹೇಳಿದ ವಿಚಾರನೆಲ್ಲ ವಿವರಿಸ್ತಾ ಇರ್ತಾಳೆ ವಿ ಚಂಪಾ. ಆಯ್ಕೊಂತಿದ್ ತಿಂತಾ ಇದ್ದಿದ್ದು ಕೋಳಿನ ಮುರಿದು ಕಾಲು ಮುರಿದ್ರು ಅನ್ನೋಂಗೆ ಇವ್ರಿಗೆ ಯಾಕೆ ನಮ್ಮ ಹಟ್ಟಿ ವಿಚಾರ, ನಮ್ಮ ಹಟ್ಟಿಯವ್ರ ಮೇಲೆ ಇಷ್ಟೊಂದು ದ್ವೇಷ ಕೋಪ ಚಂಪಾ ಅಂತ ವಿದ್ಯಾ ಕೇಳ್ತಾಳೆ. ಅಯ್ಯೋ ವಿದ್ಯಾಕ್ಕ ಅದನ್ನೆಲ್ಲ ಆಮೇಲೆ ಯೋಚನೆ ಮಾಡಿದ್ರೆ ಆಯಿತು, ಇವಾಗ ಫಸ್ಟು ಅವ್ರನ್ನ ಅಲ್ಲಿಂದ ಮೊದಲು ಹೋಗೋಕೆ ಹೇಳು ಅಂತ ಚಂಪಾ ಹೇಳ್ತಾಳೆ. ಈಗಲೇ ಹೇಳ್ತೀನಿ ಅಂತ ಓಡೋಗ್ತಾಳೆ ಫೋನ್ ಮಾಡೋಕ್ಕೆ ವಿದ್ಯಾ. ವಿದ್ಯಾ ಅವರಪ್ಪನಿಗೆ ಫೋನ್ ಮಾಡ್ತಾಳೆ. ವಿದ್ಯಾವರಪ್ಪ ಗುಂಪು ಕಟ್ಕೊಂಡು ಕುಡಿತಾ ಇರ್ತಾರೆ. ಫೋನ್ ಮಾಡ್ತಾ ಇರ್ತಾಳೆ ವಿದ್ಯಾ. ಅಣ್ಣ ಚಲ್ವಣ್ಣ ಫೋನು ಅಂತ ಯಾರೋ ಒಬ್ರು ಎತ್ಕೊಡ್ತಾರೆ. ಏ ಮಡ್ಗಲ್ಲಿ ಫೋನು, ನಾವೆಂಥ ಘನಕಾರ್ಯ ಮಾಡ್ತಾ ಇದ್ದೀರಿ, ಘನ ಕೆಲಸ ಮಾಡ್ತಾ ಇದ್ದೀರಿ, ಇಂಥ ಟೈಮಲ್ಲಿ ಯಾರು ಫೋನ್ ಮಾಡ್ತಾರೆ, ಮಾಡಿದರೆ ನನ್ನ ಹೆಂಡ್ರು ಮಕ್ಕಳು ಮಾಡಿರ್ತಾರೆ, ಹೋಗೋದಾಮೇಲೆ ಕೆಲಸ ಮಾಡ್ತಾ ಇದ್ದೀವಿ, ಕೆಲಸ ಮಾಡ್ತಾರೆ ಮಾಡೋರ್ಗೇನು ಅಂತ ಹೇಳಿ ಹೇಳ್ತಾನೆ ವಿದ್ಯಾವರಪ್ಪ. ಈ ಅಪ್ಪ ಎಲ್ಲಿದ್ದಾರೋ, ಎಷ್ಟು ಕಿತ್ತ ಫೋನ್ ಮಾಡಿದ್ರೆ ರಿಸೀವೇ ಮಾಡ್ತಾ ಇಲ್ಲ ಅಂತ ವಿದ್ಯೆ ಹೇಳ್ತಾಳೆ. ವಿದ್ಯಕ್ಕ ನಿಮ್ಮ ಅವ್ವನಿಗಾದ್ರೂ ಫೋನ್ ಮಾಡು ಅಂತಾಳೆ ಚಂಪಾ. ಅವ್ರ ಅವ್ವನಿಗೆ ಫೋನ್ ಮಾಡ್ತಾಳೆ. ರತ್ನ ಫೋನ್ ತೆಗೆಯೋದಿಲ್ಲ. ಅಯ್ಯೋ ದೇವ್ರೆ, ಅವ್ವನ್ನೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಇವಾಗ ನಾನೇನು ಮಾಡಲಿ ಅಂತ ವಿದ್ಯೆ ಅನ್ಕೊಂತಿರ್ತಾಳೆ. ವಿದ್ಯಾಕ್ಕ ಅವ್ರು ಎತ್ತಾ ಇಲ್ಲ ಅಂತ ನೀನು ಸುಮ್ಮನಾಗಬೇಡ, ನೀನು ಮಾಡ್ತಾನೆ ಇರು, ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ ವಿದ್ಯಾಕ್ಕ ಅಂತ ಚಂಪಾ ಹೇಳ್ತಾಳೆ. ಫೋನ್ ಮಾಡ್ತಾನೆ ಇರ್ತಾಳೆ ವಿದ್ಯಾ. ಫೋನ್ ಎತ್ತವ್ವ ಫೋನ್ ಎತ್ತವ್ವ ಅಂತ ಇರ್ತಾಳೆ.
ಫೋನ್ ರಿಂಗ್ ಆಗ್ತಾನೆ ಇರುತ್ತೆ, ಎತ್ತಿರ್ತಾ ಎತ್ತುತ್ತಾ ಇರಲ್ಲ ಯಾರನ್ನು. ಇತ್ತ ಹೋಟ್ಲ್ ಹತ್ರ ರೌಡಿಗಳು ಬರ್ತಾರೆ. ಪಶುಪತಿ ಅಣ್ಣ ಹೇಳಿರೋ ಹೋಟ್ಲು ಇದೆ ತಾನೇಯ ಅಂತ ರೌಡಿ ಕೇಳ್ತಾನೆ. ಆ ಗ್ಯಾಂಗ್ನಲ್ಲಿರೋ ಒಬ್ಬನು ಇದೆಯಾ ಅಂತ ಹೇಳ್ತಾನೆ. ಸರಿ, ನಾವಿಲ್ಲಿ ಹೋಟ್ಲು ಹೊಡೆಯೋ ಉದ್ದೇಶದಿಂದ ಬಂದಿದ್ದೀರಿ ಅಂತ ಇಲ್ಲಿ ಯಾರಿಗೂ ಗೊತ್ತಾಗಬಾರ್ದು, ಅರ್ಥ ಆಯ್ತಾ ಅಂತ ರೌಡಿ ಕೇಳ್ತಾನೆ. ಅಲ್ಲಿ ಗುಂಪಲ್ಲಿರೋನೊಬ್ಬ ಆಯ್ತಣ್ಣ ಅಂತ ಹೇಳಿ ಬರ್ತಾರೆ ಹೋಟ್ಲ್ ಹತ್ರಗೆ. ರೌಡಿ ಗ್ಯಾಂಗ್ ಬಂದು ಚೇರಲ್ಲಿ ಕುತ್ಕೊತಾರೆ. ವಿದ್ಯಾ ತಂಗಿ, ಅವ್ವ ಯಾರೋ ಬಂದರು ನೋಡು ಅಂತ ಹೇಳ್ತಾರೆ. ಹ್ಞೂ ಕಣವ್ವ ನೋಡ್ತೀನಿ. ಸರು ಯಾರೋ ಹೊರಗಡೆಯಿಂದ ಬಂದಿದ್ದಾರೆ ಅಂತ ಅನಿಸುತ್ತೆ, ಇರು ನೋಡ್ಕೊ ಬರ್ತೀನಿ. ಅವ್ರ ಹತ್ರಕ್ಕೆ ಬಂದು ಅಣ್ಣ ಏನು ಬೇಕು ಅಂತ ಕೇಳ್ತಾಳೆ ರತ್ನ. ಇಲ್ಲೇನು ಸಿಗ್ತೈತೆ ಅಂತ ಕೇಳ್ತಾನೆ ರೌಡಿ. ಮುದ್ದೆ ಊಟ, ಚಪಾತಿ ಊಟ, ಅನ್ನ, ಸಾಂಬಾರು, ಬಜ್ಜಿ, ಬೋಂಡ ಎಲ್ಲ ಸಿಗುತ್ತೆ ಅಂತ ಹೇಳ್ತಾಳೆ ರತ್ನ. ಸರಿ, ಮೆಣಸಿನ್ಕಾಯಿ ಬಜ್ಜಿ, ಆನಿಯನ್ ಪಕೋಡ ಎಲ್ಲ ಅದ ಅಂತ ಕೇಳ್ತಾನೆ ರೌಡಿ. ಹ್ಞೂ, ಐದು ನಿಮಿಷದಾಗೆ ಸಿದ್ಧ ಮಾಡಿಕೊಟ್ಬಿಡ್ತೀನಿ ಅಣ್ಣ ಅಂತ ರತ್ನ ಹೇಳ್ತಾಳೆ. ಸರಿ ಹಂಗಾದ್ರೆ ಎರಡು ಪ್ಲೇಟು ಆನಿಯನ್ ಪಕೋಡನೂ, ಒಂದು ಐದು ಪ್ಲೇಟು ಬಜ್ಜಿ ಬೋಂಡನೂ, ಐದು ಪ್ಲೇಟ್ ಊಟನೂ ಕಟ್ಕಳಿಸಿ ಅಂತ ರೌಡಿ ಹೇಳ್ತಾನೆ. ಸರಿ ಅಣ್ಣ, ಈಗಲೇ ಮಾಡ್ಕೊ ಬರ್ತಿ ಬರ್ತೀನಿ ಅಂತ ಹೋಗ್ತಾಳೆ ರತ್ನ. ಇತ್ತ ಕ್ವಾಟ್ಲೆನನ್ನು ಭದ್ರ ಕಾಫಿ ಕುಡಿತಾ ಭದ್ರ ಕೂತಿರ್ತಾನೆ. ಕ್ವಾಟ್ಲೆ ನಿಂತ್ಕೊಂಡು ಕಾಫಿ ಕುಡಿತಿರ್ತಾನೆ. ಫೋನ್ ಬರುತ್ತೆ ಕ್ವಾಟ್ಲೆಗೆ. ಅದಕ್ಕೆ ಇದ್ರ ಗೊತ್ತಿಲ್ಲ ಗಿತ್ತಿ ಗೊತ್ತಿಲ್ಲ ಒತ್ತಿಲ್ಲ ಫೋನ್ ಬಂದ್ಬಿಡ್ತೈತೆ ಅಂತ ಹೇಳಿ ಬೈಕೊಂಡು ಫೋನ್ ಎತ್ತಾ ಇರ್ತಾನೆ. ಅದಕ್ಕೆಮ್ಮ ಯಾಕೆ ಫೋನ್ ಮಾಡ್ತಾವ್ರೆ ಅಂತ ಅನ್ಕೊಂತಾನೆ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಭದ್ರ ಏನಂದೆ, ಅವಳ್ತಾಗ ಹೆಂಗೆ ಬಂತು ಫೋನು ಅಂತ ಕೇಳ್ತಾನೆ. ಗಾಬರಿ ಆಗ್ತಾನೆ. ನಿನ್ನೆಯ ಕೇಳ್ತಾ ಇರೋದು ಮಾತಾಡ್ಲಾ ಕೊಟ್ಲೆ ಅಂತ ಕೇಳ್ತಾನೆ ಭದ್ರ. ಅದು ಚಂಪನ್ ಫೋನಲ್ಲಿ ಫೋನ್ ಮಾಡ್ತಾವ್ರೆ ಅಣ್ತಮ್ಮ ಅಂತ ಕೊಟ್ಲೆ ಹೇಳ್ತಾನೆ. ಚಂಪನ್ ಫೋನಲ್ಲಿ ಮಾತಾಡಿದ್ರೆ ಅವಳೇ ಅಂತ ನಿನ್ಗೆಂಗ್ಲ ಗೊತ್ತಾಯ್ತು ಅಂತ ಕೇಳ್ತಾನೆ ಭದ್ರ. ನಂದ್ರ ಧ್ರುವ್ಯ ದೃಷ್ಟಿ ಐತೆ ಅಣ್ತಮ್ಮ, ಹಂಗಾಗಿ ಗೊತ್ತಾಗ್ತೈತೆ ಬಿಡು ಅಂತ ಕೊಟ್ಲೆ ಹೇಳ್ತಾನೆ. ಹಲೋ ಅತ್ಕೆಮ್ಮ, ಹೇಳಿ ಅತ್ಕೆಮ್ಮ ಅಂತ ಅಂತ ಕೇಳ್ತಾನೆ ಕೊಟ್ಲೆ. ಅಯ್ಯ ಅಣ್ಣ ನೀವೆಲ್ಲಿದ್ದೀರಾ ಅಂತ ಕೇಳ್ತಾಳೆ ವಿದ್ಯಾ. ಅಯ್ಯೋ ಅತ್ಕೆಮ್ಮ, ಅಣ್ತಮ್ಮನ ಊರಿಗೆ ಬಂದಿದ್ವಿ ಅನ್ನೋ ಹೊತ್ತಿಗೆ ಅವನ ಮುಖ ನೋಡ್ತಾನೆ ಭದ್ರ. ಅದಕ್ಕೆ ಊರಿಗೆ ಬಂದಿದ್ವು ಅಂತ ಹೇಳ್ತಾನೆ ಕೋಟ್ಲೆ. ಅಣ್ಣಯ್ಯ ನೀವು ಊರಲ್ಲಿದ್ದೀರಾ, ಅದ್ಯಾವ್ರು ದೊಡ್ಡವನು, ಸದ್ಯಕ್ಕೆ ನೀವು ಅಲ್ಲಿರೋದೇ ಒಳ್ಳೇದಾಯ್ತು ಅಂತ ವಿದ್ಯೆ ಹೇಳ್ತಾಳೆ. ಯಾಕೆ ಅತ್ಕೆಮ್ಮ ಗಾಬರಿ ಆಗಿದ್ದೀರಾ, ಏನಾಯ್ತು ಅಂತ ಕೇಳ್ತಾನೆ ಕೋಟ್ಲೆ. ಎಲ್ಲ ವಿವರವಾಗಿ ಹೇಳ್ತಾ ಇರ್ತಾಳೆ ಕೋಟ್ಲೆಗೆ. ಅವ್ವ ಅಪ್ಪ ಯಾರೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನೀವು ಹೆಂಗನ ಮಾಡಿ ಅವ್ರನ್ನ ಕಾಪಾಡಿ ಅಂತ ವಿದ್ಯೆ ಹೇಳ್ತಿರ್ತಾಳೆ ಕೋಟ್ಲೆಗೆ. ಹೌದಾ ಇರಿ ಅತ್ಕೆಮ್ಮ ಅಂತ ಹೇಳಿ ಕಾಪಿ ಅಲ್ಲಿಟ್ಟು ಕೋಟ್ಲೆ, ಅಣ್ತಮ್ಮ ಅತ್ಕೆಮ್ಮನ ಹೋಟ್ಲ್ ತವ ನಾಲ್ಕೈದು ಜನ ರೌಡಿಗಳು ಬಂದು ಗಲಾಟೆ ಮಾಡ್ತಾವ್ರಂತೆ ಬಾ ಅಂತ ಕೂಗ್ತಾನೆ ಕೋಟ್ಲೆ. ಭದ್ರ ಕಾಪಿ ಕುಡಿತಾ ಇರ್ತಾನೆ. ಅಣ್ತಮ್ಮ ನಿನಗೆ ಹೇಳ್ತಾ ಇರೋದು, ನೀನೇನು ಆರಾಮಾಗಿ ಟೀ ಕುಡ್ಕೊಂಡು ಕೂತಿದೀಯಾ, ಬಾ ಹೋಗುಮ ಅಂತ ಕರೀತಾನೆ ಕೋಟ್ಲೆ. ಯಾರ್ದೋ ಹೋಟ್ಲನ್ನ ಯಾರೋ ಹೊಡೆದಾಕಿದ್ರೆ ನಮ್ಗೇನ ನಮ್ಗೇನ್ಲ ಆಗ್ಬೇಕು ಅಂತ ಭದ್ರ ಹೇಳ್ತಾನೆ. ನೀನ್ ಈ ಮಾತು ಹೇಳ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಅಂತಮ್ಮ, ಈಗ ಹೋಗ್ಲಿಲ್ಲ ಅಂತಂದ್ರೆ ಅಲ್ಲೇನಾಗ್ತದೆ ಅಂತ ಒಂದ್ಕಿತ ಯೋಚನೆ ಮಾಡು, ಹೊಸಿ ಮನುಷ್ಯತ್ವ ಅನ್ನೋದಿರ್ಲಿ ಅಣ್ತಮ್ಮ ಅಂತ ಕೋಟ್ಲೆ ಹೇಳ್ತಾನೆ. ಆ ಮನುಷ್ಯತ್ವ ಒಳ್ಳೆತನಕ್ಕೆ ನನ್ಗೆ ಈಗ ಸಿಕ್ಕಿರೋ ಬಹುಮಾನನೇ ಸಾಕು ಕಣಪ್ಪ, ನನ್ಗಿನ್ನೇನು ಬೇಡ, ಊರಿನ ಉಸಾಬ್ರಿ ನನಗೇನು ಬೇಡ ಅಂತೆ ಕಾಸು ಕೊಟ್ಬಿಟ್ಟು ಬಾ ಅಂತ ಹೇಳಿ ಗಾಡಿ ಮೇಲೆ ಹೋಗಿ ಕುತ್ಕೊಂತಾನೆ ಭದ್ರ. ನಿಮ್ಮ ದಮ್ಮಯ್ಯ ಅಂತೀನಿ, ಹೆಂಗಾರ ಮಾಡಿ ನಮ್ಮ ಹೊಟ್ಟಿಯವ್ರನ್ನ ಕಾಪಾಡಿ ಅಂತ ಕೇಳ್ತಿರ್ತಾಳೆ ವಿದ್ಯಾ. ಕ್ವಾಟ್ಲೆ ಬತ್ತೀಯೋ ನಾನು ಹೋಗೋಣ ಅಂತ ಹೇಳ್ತಿರ್ತಾನೆ ಭದ್ರ. ಕ್ವಾಟ್ಲೆ ಕಿವಿಯಲ್ಲಿ ಫೋನ್ ಇಟ್ಕೊಂಡೇ ನಿಂತ್ಕೊಂಡಿರ್ತಾನೆ. ಬಂದಿಯೋ ಇಲ್ಲ ಹೋಗೋಣ ಅಂತ ಕೇಳ್ತಾನೆ ಮತ್ತೊಂದು ಸಾರಿ ಭದ್ರ. ಬತ್ತೀಯಾ ಇಲ್ಲ ಹಟ್ಟಿ ಕಡೆ ಒಡ್ಲಾ ಅಂತ ಕೇಳ್ತಾನೆ ಭದ್ರ. ಅಯ್ಯೋ ಅಣ್ತಮ್ಮ ಯಾಕೆ ಇಷ್ಟೊಂದು ಕಲ್ಲು ಮಾಡ್ಕೊಂಡ್ಬಿಟ್ಟವನ ಮನಸ್ಸನ್ನ, ಇವಾಗ ಹೆಂಗಪ್ಪ ಹೇಳಲಿ ಅಂತ ಮನಸ್ಸಿನಲ್ಲೇ ಅನ್ಕೊಂತಿರ್ತಾನೆ ಕ್ವಾಟ್ಲೆ. ಕಾಸು ಕೊಟ್ಬಿಟ್ಟು ಕಾಫಿದು ಗಾಡಿ ಹತ್ರಕ್ಕೆ ಬಂದು ಅಣ್ತಮ್ಮ ಅತ್ತಿಗೆ ಕೇಳ್ಕೊಂತವ್ರೆ ಅಂತ ಹೇಳ್ತಾನೆ ಕ್ವಾಟ್ಲೆ. ಹತ್ಲಾ ಗಾಡಿಗೆ ಹೋಗ್ಲಾ ಇಲ್ಲ ಅಂತ ಹೇಳ್ತಾನೆ ಭದ್ರ. ಆ ಗಾಡಿಯಲ್ಲೇ ಹತ್ತಿ ಕುತ್ಕೊಂತಾನೆ ಫೋನ್ ಹಿಡ್ಕೊಂಡು ಕಿವಿ ಹತ್ರ ಕ್ವಾಟ್ಲೆ. ಅಲ್ಲಿಂದ ಹೊರಡ್ತಾರೆ. ರೌಡಿಗಳು ಬ್ರಾಂದಿನ ಗ್ಲಾಸಲ್ಲಿ ಇಟ್ಕೊಂಡು ಜೋಸ್ ಅಂತ ಅಂತ ಇರ್ತಾರೆ. ರತ್ನ ಅದನ್ನು ನೋಡ್ಬಿಟ್ಟು ಅಣ್ಣ ಇಲ್ಲೆಲ್ಲ ಇದು ಕುಡಿಯಂಗಿಲ್ಲ, ಬರೀ ಊಟ ಮಾತ್ರ ಅಷ್ಟೇ ಅಂತ ಹೇಳ್ತಾಳೆ. ರೌಡಿಗಳೆಲ್ಲ ನಗಾಡ್ತಾ ಇರ್ತಾರೆ. ಅದರಲ್ಲಿ ರೌಡಿ ನೋಡಿ ಧೂಮಪಾನ ಮತ್ತು ಮದ್ಯಪಾನ ನಿಷೇಧ ಅನ್ನೋ ಬೋರ್ಡ್ ನೋಡಿ, ಇಲ್ಲಿ ಕುಡಿಬಾರ್ದು ಅಂತ ಬೋರ್ಡ್ ಹಾಕಿದ್ರೆ ನಾವು ಕುಡಿಬಾರ್ದಾ, ಸುಮ್ಕೆ ಹೋಗಿ ನಾವು ಆರ್ಡ್ರ್ ಕೊಟ್ಟಿರೋದ್ರನ್ನೆಲ್ಲ ತಗೊಂಬ ಹೋಗು ಅಂತ ರೌಡಿ ಹೇಳ್ತಾನೆ. ಅಣ್ಣ ಇಲ್ಲಿ ಹೆಂಗಸರು ಮಕ್ಕಳು ಎಲ್ಲ ಬಂದು ಊಟ ಮಾಡೋ ಜಾಗ, ನೀವು ಹಿಂಗೆಲ್ಲ ಮಾಡಿದ್ರೆ ನಮ್ಮ ವ್ಯಾಪಾರಕ್ಕೆ ತೊಂದರೆ ಆಗ್ತದೆ, ದಯವಿಟ್ಟು ಇಲ್ಲಿ ಕುಡಿಬೇಡಿ ಅಣ್ಣ ಅಂತ ರತ್ನ ಹೇಳ್ತಾಳೆ. ನೋಡೋ ಕಾಕ್ರೆ ಇಲ್ಲಿ ದೇವ್ರು ಅನ್ನೋದು ಗೊತ್ತು ತಾನೆ, ಬಂದವ್ರು ಅವ್ರ ಪಾಡ್ಗೆ ಅವ್ರು ಊಟ ಮಾಡಲಿ, ನಮ್ಮ ಪಾಡಿಗೆ ನಾವು ಇಲ್ಲಿ ಕುಡಿತೀರಿ, ನಾವು ಯಾರಿಗೂ ತೊಂದರೆ ಕೊಡೋಕ್ಕಿಲ್ಲ, ನೀನು ಹೋಗಿ ಸೈಡ್ಸ್ ತಗೋಬಾ ಹೋಗು ಅಂತ ರೌಡಿ ಹೇಳ್ತಾನೆ. ನೋಡಿ ಅಣ್ಣ, ಇದೇನು ಕೂ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಕುಡಿಯೋದಕ್ಕೆ ಬಾರಲ್ಲ, ಎಲ್ಲ ಮಾಡೋಕ್ಕೆ ಇಲ್ಲಿ ಅನುಮತಿ ಇಲ್ಲ, ಸುಮ್ಕೆ ಹೋಗ್ಬಿಡಿ ಅಂತ ರತ್ನ ಹೇಳ್ತಾಳೆ. ರೌಡಿ ಗುಂಪಲ್ಲಿದ್ದವನೊಬ್ಬ ಏನು ಭಾಳ ಗಾಂಚಲಿ ತೋರಿಸ್ತಾ ಇದ್ದೀಯಾ, ನಾವಿಲ್ಲೇ ಕುತ್ಕೊಂಡು ಕುಡಿತೀವಿ ಏನಿವಾಗ ಅಂತ ಕೇಳ್ತಾನೆ. ಯಾಕೆ ಒಳ್ಳೆ ಮಾತಿನಲ್ಲಿ ಹೇಳಿದ್ರೆ ಅರ್ಥ ಅರ್ಥ ಆಗಕ್ಕಿಲ್ವೇ, ನೋಡಿ ಜನ ಬರೋ ಟೈಮ್ ಆಯಿತು, ಹೊಂಟ್ಬಿಡಿ ಇಲ್ಲಿಂದ ಅಂತ ರತ್ನ ಹೇಳ್ತಾಳೆ. ಯಾರಿಗೆ ನೀನು ಹೋಯ್ತಾ ಇರೋ ಅನ್ನೋದು, ನಮ್ಮನ್ನ ಎದುರಾಕೊಂಡು ಇಲ್ಲಿ ಹೋಟ್ಲ್ ನಡ್ಸಕ್ಕಾಗ್ತದ ಅಂತ ರೌಡಿ ಹೇಳ್ತಾನೆ. ನಿನ್ಗಿನ್ನೂ ನಮ್ಗೆ ನಮ್ಮ ಬಗ್ಗೆ ಗೊತ್ತಿಲ್ಲ ಅಂತ ರೌಡಿ ಗುಂಪವನೊಬ್ಬ ಹೇಳ್ತಾನೆ. ನೋಡಿ ಇದೆಲ್ಲ ಸರಿ ಇರೋಕ್ಕಿಲ್ಲ, ಏನೋ ಜೀವನ ಮಾಡೋದಕ್ಕೆ ನಾವು ಇದನ್ನ ಮಾಡ್ಕೊಂಡಿದ್ದೀವಿ, ನೀವು ಹಿಂಗೆಲ್ಲ ಮಾಡಿಬಿಟ್ರೆ ಆಮೇಲೆ ಇಲ್ಲಿ ಯಾರು ಬರೋಕ್ಕೇ ಇಲ್ಲ ಅಣ್ಣ, ಸುಮ್ಕೆ ಗಲಾಟೆ ಮಾಡಬೇಡಿ, ಹೊಂಟ್ಬಿಡಿ, ಆಮೇಕೆ ಇದ್ರ ಪರಿಣಾಮ ನೆಟ್ಗಿರಕ್ಕಿಲ್ಲ ಅಂತ ರತ್ನ ಹೇಳ್ತಾಳೆ. ರೌಡಿ ಕೂತ್ಕೊಂಡಿದ್ದವನು ಎದ್ದು ರತ್ನ ಕೈಯಲ್ಲಿರೋ ತಟ್ಟೆನ ಒಡೆದು ಬಿಡ್ತಾನೆ. ಯಾರಿಗ್ ನೀನು ಆವಾಜ್ ಆಗ್ತಾ ಇರೋದು, ಏ ಎಲ್ಲನೂ ಒಡೆದು ಬಿಸಾಕ್ರು, ಅದೇನು ಮಾಡ್ತಾಳೆ ನೋಡೋಣ ಅಂತ ಹೇಳ್ತಾನೆ. ರೌಡಿಗಳು ಟೇಬಲು ಮತ್ತು ನೀರು ಕ್ಯಾನುಗಳು ಮತ್ತು ತಟ್ಟೆಗಳು ಚೇರುಗಳು ಎಲ್ಲ ಒದ್ದಿ ಎಲ್ಲ ಎತ್ತು ಬಿಸಾಕ್ತಾ ಇರ್ತಾರೆ. ಅಲ್ಲಿದ್ದ ಜನರು ಓಡೋಗ್ತಾರೆ. ನಿಲ್ಲಿಸಿ ನಿಲ್ಲಿಸಿ ಅಂತ ವಿದ್ಯಾ ತಂಗಿ ಮತ್ತು ವಿದ್ಯಾವರಮ್ಮ ಬಡ್ಕೊತಾ ಇರ್ತಾರೆ. ರೌಡಿಗಳು ನಿಲ್ಲಿಸೋದೇ ಇಲ್ಲ, ಎಲ್ಲ ಎತ್ತಿ ಚೆಲ್ಲಿ ಸಾಂಬಾರು ಅನ್ನ ಎಲ್ಲ ಚೆಲ್ಲಿ ಬಿಸಾಕ್ತಾ ಇರ್ತಾರೆ. ಅಣ್ಣಯ್ಯ ನಿಮ್ಮ ಕೈ ಮುಗಿತೀನಿ, ನೀವೇನಾದರೂ ಅಲ್ಲಿಗೆ ಹೋಗದೆ ಹೋದರೆ ದೊಡ್ಡ ಅನಾಹುತನೇ ಆಗೋಗ್ತೈತೆ ಅಂತ ಹೇಳ್ತಿರ್ತಾಳೆ ವಿದ್ಯಾ. ಅತ್ತಿಗೆಮ್ಮ ಅಣ್ತಮ್ಮ ನನಗೆ ಹೇಳೋ ಮಾತನ್ನ ಕೇಳೋ ಪರಿಸ್ಥಿತಿ ಇಲ್ಲಿಲ್ಲ ಕ್ವಾಟ್ಲೆ ಹೇಳ್ತಾನೆ. ಅಣ್ಣಯ್ಯ ನಿಮ್ಮ ದಮ್ಮಯ್ಯ ಅಂತೀನಿ, ಒಂದ್ಕಿತ ಗೌಡ್ರಿಗೆ ಫೋನ್ ಕೊಡಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಅಯ್ಯೋ ಈ ವಿಷಯದಲ್ಲಿ ಯಾರ ಮಾತನ್ನೂ ಕೇಳ್ತಾ ಇಲ್ಲ ಅಣ್ತಮ್ಮ, ಬಾ ಅಣ್ತಮ್ಮ, ನಿನಗೆ ಹೇಳ್ತಿರೋದು ಬಾ ಅಣ್ತಮ್ಮ ಅಂತ ಹೇಳ್ತಾನೆ ಕ್ವಾಟ್ಲೆ. ತೆಪ್ಪಗ ಕುತ್ಕೊಂಡ್ಲಾ ಯಾಕ್ಲಾ ಅಂತ ಹೇಳ್ತಾನೆ ಭದ್ರ. ಬಿಡ್ರೋ ಬಿಡ್ರೋ ಅಂತ ಬಡ್ಕೊಂತಿರ್ತಾಳೆ ಶ ವಿದ್ಯಾವರ ತಂಗಿ ಅವರಮ್ಮ. ಒಂದು ಬಿಡಬೇಡ್ರಿ ಹೊಡೆದಾಕ್ರೋ ಅಂತ ಇರ್ತಾನೆ ರೌಡಿ. ರೌಡಿಗಳು ಎಲ್ಲ ಚಲ್ಲಾಪಿಲ್ಲಿ ಮಾಡಾಕ್ತಾ ಇರ್ತಾರೆ. ಬ್ಯಾಡ್ರಪ್ಪ, ನಮ್ಮ ಜೀವನಕ್ಕೆ ಇದೊಂದೇ ಆಧಾರ, ಇದನ್ನೆಲ್ಲ ಹಾಳು ಮಾಡಬೇಡಿ ಅಂತ ಬಡ್ಕೊತಿರ್ತಾಳೆ ವಿದ್ಯಾವರಮ್ಮ. ರೌಡಿ ಏ ಪೀಸ್ ಪೀಸ್ ಮಾಡಾಕ್ರೋ ಅಂತ ಹೇಳ್ತಾನೆ. ಆ ಹೋಟ್ಲ್ ಪಕ್ಕದಲ್ಲೇ ರೋಡಲ್ಲೇ ಬರ್ತಾ ಇರ್ತಾನೆ ಭದ್ರನ್ನು ಕ್ವಾಟ್ಲೆ ಗಾಡಿಯಲ್ಲಿ. ಅಣ್ತಮ್ಮ ಅಲ್ಲಿ ನೋಡು ಅಣ್ತಮ್ಮ, ಅತ್ಕೆಮ್ಮ ಹೇಳಿದ್ದು ನಿಜ, ಎಲ್ಲ ಹೊಡೆದಾಕ್ತವ್ರೆ, ಗಾಡಿ ನಿಲ್ಸೋ ಅಣ್ತಮ್ಮ ಅಂತ ಹೇಳಿ ಬ್ರೇಕ್ ಹಾಕ್ತಾನೆ ಹಿಂದೆಯಿಂದ ಕ್ವಾಟ್ಲೆ. ಏ ತಲೆಗಿಲೆ ಕೆಟ್ಟದೆಂದ್ಲ, ಯಾಕ್ಲ ಹಿಂಗಾಡ್ತಿದ್ದಿ ಅಂತ ಕೇಳ್ತಾನೆ ಭದ್ರ. ಯಾಕೆ ಹಿಂಗೆ ಮನುಷ್ಯತ್ವ ಮರ್ತು ಮಾತಾಡ್ತಾ ಇದೀಯ ಅಣ್ತಮ್ಮ, ಅಲ್ಲಿ ನೋಡು ಹೆಣ್ಮಕ್ಳಿರೋ ಜಾಗಕ್ಕೆ ಹೋಗಿ ಗಲಾಟೆ ಮಾಡ್ತಾವ್ರೆ, ಈಗ ನೀನ್ ಬರಕಿಲ್ಲ ಅಂದ್ರೆ ನಾನು ಒಬ್ನೇ ಹೋಗ್ತೀನಿ ಅಂತ ಹೇಳ್ತಾನೆ ಕ್ವಾಟ್ಲೆ. ಏ ಕ್ವಾಟ್ಲೆ, ಮರ್ವಾದೆಯಿಂದ ಕುತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ನೋಡು ಅಂತ ಹೇಳ್ತಾನೆ ಭದ್ರ. ಬೇಡ ಕಣ್ರಯ್ಯ, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ಹೇಳ್ತಾಳೆ ರತ್ನ. ಅಂತಮ್ಮ ಅಲ್ಲಿ ನೋಡು ಎಲ್ಲ ಪುಡಿ ಪುಡಿ ಮಾಡ್ತಾವ್ರೆ, ಅದು ನೀನ್ ಕಟ್ಕೊಟ್ಟಿರೋ ಹೋಟ್ಲು ಅವ್ರಿಗೆ, ಅದು ನೀನು ಅವ್ರಿಗೆ ಕೊಟ್ಟಿರೋ ಹೊಸ ಭರವಸೆ ಅಂತ ಹೇಳ್ತಾನೆ. ಅಣ್ಣಯ್ಯ ಅಲ್ಲಿ ಅಜ್ಜಿ ಸರು ಅಮ್ಮ ಎಲ್ಲ ಅವ್ರಿಗೆಲ್ಲ ಏನಾಯ್ತಾಯ್ತೋ ಅಂತ ವಿದ್ಯೆ ಹೇಳ್ತಿರ್ತಾಳೆ. ಅದ್ಕೆಮ್ಮ ಒಬ್ರಲ್ಲ ಇಬ್ರಲ್ಲ ಶಾನೆ ಜನ ಅವರೇ ಇಲ್ಲಿ ಅಂತ ಕ್ವಾಟ್ಲೆ ಹೇಳ್ತಾನೆ. ಏ ನಿಲ್ಲಿಸ್ರೋ, ಮರ್ಯಾದೆಯಿಂದ ನೀವಾಗ ನೀವೇ ಹೋದ್ರೆ ಸರಿ, ಇಲ್ದಂದ್ರೆ ಪೊಲೀಸರಿಗೆ ಫೋನ್ ಮಾಡ್ತೀರಿ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ಬಂದಿದ್ದೀರಾ ಪೊರ್ಕಿಗಳ ಅಂತ ಬೈತಾಳೆ ವಿದ್ಯೆ ಅವ್ರ ತಂಗಿ. ಲೇ ನೋಡ್ರೋ, ಜಿಂಕೆ ಮರಿ ಒಲೆ ಉರಿ ಹುಲಿ ಮರಿ ಎಗ್ರಾಗ್ದಂಗೆ ಎಗ್ರಾಡ್ತೈತೆ ಅಂತ ಹೇಳ್ತಾನೆ ರೌಡಿ. ಅದೇನೋ ಹೇಳ್ದಲ್ಲ ಹೆಂಗಸ್ರ ಮೇಲೆ ದೌರ್ಜನ್ಯ ಹೆಂಗಿರ್ತೈತೆ ಅಂತ, ಅದು ಇವಾಗ ತೋರಿಸ್ತೀನಿ ಅಂತ ಹೇಳ್ತಾನೆ ರೌಡಿ. ಅಣ್ತಮ್ಮ ನೋಡು ಅಣ್ತಮ್ಮ, ಅಲ್ಲಿ ಸರು ಹತ್ರ ಹೋಗ್ತವ್ರೆ ಅಣ್ತಮ್ಮ ನೋಡು ಅಣ್ತಮ್ಮ ಅಂತ ಹೇಳ್ತಿರ್ತಾನೆ ಕ್ವಾಟ್ಲೆ. ರೌಡಿ ವಿದ್ಯೆಯವ್ರ ತಂಗಿ ಹತ್ತತ್ರ ಬರ್ತಿರ್ತಾನೆ. ನನ್ನ ಮಗಳಿಗೇನು ಮಾಡಬೇಡಿ, ದಯವಿಟ್ಟು ಹೋಗ್ಬಿಡಿ, ತಪ್ಪಾಯ್ತು ಬಿಟ್ಬಿಡಿ ಅಂತ ಹೇಳ್ತಾಳೆ ರತ್ನ. ಬಾ ಅಣ್ತಮ್ಮ ಹೋಗೋಣ ಅಂತ ಕರಿತಿರ್ತಾನೆ ಕ್ವಾಟ್ಲೆ. ರತ್ನನ ಹಿಡಿದು ತಳ್ಳಿಬಿಡ್ತಾನೆ ರೌಡಿ. ರತ್ನಗೆ ತಲೆಗೆ ಪೆಟ್ಟಾಗುತ್ತೆ. ಅಯ್ಯೋ ಅಂತ ರತ್ನ ಹೋಗಕ್ಕೆ ಹೋಗ್ತಾಳೆ. ಅಲ್ಲಿ ರತ್ನ ಕತ್ತನ್ನು ಹಿಡ್ಕೊಂಡಿರ್ತಾನೆ ಒಬ್ಬ ರೌಡಿ ಗುಂಪಿನವನು. ರೌಡಿ ಹತ್ತತ್ರ ಹೋಗ್ತಾ ಇರ್ತಾನೆ ವಿದ್ಯೆಯವ್ರ ತಂಗಿ ಹತ್ತತ್ರ ಕೈಯಾದಕ್ ಕೈ ಹಾಕೋದಕ್ಕಂತ ಹೋಗ್ತಾನೆ. ಅವ್ವ ಯಾರಾದರೂ ಕಾಪಾಡಿ ಅಂತ ಕೂಕ್ಕೊಂತಾಳೆ ವಿದ್ಯೆಯವ್ರ ತಂಗಿ. ಅಷ್ಟೊತ್ತಿಗೆ ಒಂದು ಒದೆ ಒದಿತಾನೆ ಭದ್ರ ಬಂದು ರೌಡಿಗೆ. ಅತ್ಕೆಮ್ಮ ಏನು ಅಣ್ತಮ್ಮ ಕಾಡಕ್ಕಿಳ್ದಾಯ್ತು, ಇನ್ನೇನಿದ್ರು ಮಾರಿ ಹಬ್ಬನೇ ಅಂತ ಫೋನಲ್ಲಿ ಹೇಳ್ತಿರ್ತಾನೆ ಕ್ವಾಟ್ಲೆ. ಅಣ್ತಮ್ಮ ಹೆಜ್ಜೆ ಇಟ್ಟಾಯ್ತು, ಈ ರೌಡಿಗಳ ದರ್ಭ ಕರ್ಮ ಕಡಿಮೆ ಆಗಿ ಅವ್ರ ಮನೆ ದೇವ್ರನ್ನ ನೆನ್ಸ್ಕೋಬೇಕು. ಏ ದಮ್ಮಿದ್ದನ್ಗೋ ಹೊಡೀರೋ ಅಂತ ಹೇಳ್ತಿರ್ತಾನೆ ಕ್ವಾಟ್ಲೆ. ರೌಡಿಗಳೆಲ್ಲ ಒದೆಗಳು ತಿಂತಾ ಇರ್ತಾರೆ ಭದ್ರನ ಕೈನಿಂದ. ಅಣ್ತಮ್ಮ ಅತ್ಕೆಮ್ಮ ರೌಡಿಗಳಿಗೆ ಬುಲ್ಡೆಕ್ಕೆ ಬಿಸಿನೀರು ಕಾಯಿಸ್ತವನೆ, ನೀನೇ ಲೈವಲ್ಲಿ ನೋಡಿವಂತೆ, ವಿಡಿಯೋ ಕಾಲ್ ಮಾಡ್ತೀನಿ ನೋಡು ಅಂತ ಹೇಳ್ತಾನೆ ಕ್ವಾಟ್ಲೆ. ಭದ್ರ ಹೊಡಿತಾ ಇರೋದನ್ನ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇರ್ತಾನೆ. ಅತ್ಕೆಮ್ಮ ನೋಡಿ ನೋಡಿ ಅಂತ ಹೇಳ್ತಿರ್ತಾನೆ ಫೋನ್ ಹಿಡ್ಕೊಂಡು ಕ್ವಾಟ್ಲೆ. ಸರು ಕೈಯಲ್ಲಿ ಫೋನ್ ಕೊಟ್ಟು ಕ್ವಾಟ್ಲೆಯನ್ನು ಹೊಡಿತಿರ್ತಾನೆ ರೌಡಿನ. ಕೊಡಮ್ಮ ಅಂತ ಈಸ್ಕೊಂಡು ತೋರಿಸ್ತಿರ್ತಾನೆ ಮತ್ತೆ ಫೋನ್ನ. ಫೈಟ್ ಮಾಡ್ತಿರ್ತಾನೆ ಭದ್ರ. ಭದ್ರ ಹೊಡಿ ಹೊಡೆದು ದಬ್ಬಷ್ಟಲ್ಲಿ ಯಾರೋ ಒಬ್ಬರು ಕಣ್ಣಿಗೆ ಮಣ್ಣನ್ನು ಎರಚ್ಬಿಡ್ತಾರೆ ಭದ್ರನ್ಗೆ. ಅತ್ಕೆಮ್ಮ ಒಂದು ನಿಮಿಷ ಇರಿ ಅಂತ ಕಾಲ್ ಕಟ್ ಮಾಡ್ತಾನೆ ಕ್ವಾಟ್ಲೆ.
ಚಂಪನ್ನ ದಬ್ಕೊಂಡು ಚ ವಿದ್ಯಾ ಗೌಡ್ರು ನಮ್ಮ ಹಟ್ಟಿಯವ್ರನ್ನೆಲ್ಲರನ್ನೂ ಕಾಪಾಡಿಬಿಟ್ರು ಅಂತ ವಿದ್ಯಾ ಹೇಳ್ತಾಳೆ. ಸಂತೋಷದ ವಿಚಾರಕ್ಕೆ ಯಾಕೆ ಕಣ್ಣೀರು ಹಾಕ್ತಾ ಇದ್ದೀರಾ ವಿದ್ಯಕ್ಕ? ನಿಮ್ಮ ಹಟ್ಟಿಯವರಿಗೆ ಅಪಾಯ ಅಂದೇಟ್ಗೆ ಚಿಕ್ಕಗೌಡ್ರು ಹೋಗಿ ಕಾಪಾಡಿಲ್ವೇ? ಹಂಗಂದ್ರೆ ನಿಮ್ಮ ಮೇಲೆ ಏಟೇ ಕೋಪ ಇದ್ರೂ ಅಟ್ಟೆ ಪ್ರೀತಿ ಇದೆ ಅಂತ ಅರ್ಥ ಅಂತ ಚಂಪ ಹೇಳ್ತಾಳೆ. ಇತ್ತ ಕ್ವಾಟ್ಲೆ ನೀರು ಕೊಡ್ತಾನೆ ಮುಖ ತೊಳ್ಕೊಳೋದಕ್ಕಂತ. ಭದ್ರ ಮುಖ ತೊಳ್ಕೊತಾನೆ. ಸಮಯಕ್ಕೆ ಸರಿಯಾಗಿ ದೇವ್ರು ಬಂದು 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 ಕಾಪಾಡ್ದಂಗೆ ನಮ್ಮನ್ನ ಕಾಪಾಡಿದ್ರೆ ಅಳಿಯಂದ್ರೆ ಈ ಋಣನ ಯಾವತ್ತಿಗೂ ಮರೆಯೋಕ್ಕಿಲ್ಲ ಅಂತ ರತ್ನ ಹೇಳ್ತಾಳೆ. ಬಾವ, ನೀವತ್ತು ಇವತ್ತು ಬರ್ದಿರ ಹೋಗಿದ್ದಿದ್ರೆ ನನ್ನ ಗತಿ ಅದೇನಾಯ್ತಿತ್ತೋ ಏನೋ. ತುಂಬ thanks ಬಾವ ಅಂತ ವಿದ್ಯೆ ಅವ್ರ ತಂಗಿ ಹೇಳ್ತಾಳೆ. ಈ ಜಾಗದಲ್ಲಿ ಬೇರೆ ಯಾರಿದ್ದಿದ್ರೇನು ನಾನು ಹಿಂಗೆ ಮಾಡ್ತಿದ್ದೆ ಅಂತ ಭದ್ರ ಹೇಳ್ತಾನೆ. ಬರ್ಲಾ ಕೊಟ್ಲೆ ಅಂತ ಅಲ್ಲಿಂದ ಹೊರಡ್ತಾನೆ ಭದ್ರ. ರತ್ನಕ್ಕ ಬೇಸರ ಮಾಡ್ಕೋಬೇಡ, ನಾನು ಆಮ್ಯಾಕೆ ಫೋನ್ ಮಾಡ್ತೀನಿ ಅಂತ ಕ್ವಾಟ್ಲೆ ಅಲ್ಲಿಂದ ಹೊರಡ್ತಾನೆ. ಭದ್ರನ್ನು ಕ್ವಾಟ್ಲೆ ಅವ್ರ ಹಟ್ಟಿಗೆ ಬರ್ತಾರೆ. ಅಲ್ಲಲ್ಲಿ ಶಿವರಾಮೇಗೌಡರು, ಗೋವಿಂದೇಗೌಡರು ಮತ್ತು ಅಜ್ಜಮ್ಮ ಎಲ್ಲ ಕುತ್ಕೊಂಡು ಕಾಫಿ ಕುಡಿತಿರ್ತಾರೆ. ಮೋಹನ ನಿಂತಿರ್ತಾಳೆ. ಇವ್ರನ್ನೆಲ್ಲ ನೋಡಿ ಕ್ವಾಟ್ಲೆ ಅಣ್ತಮ್ಮ ಯಾರನ್ನೂ ಮಾತಾಡಲು ಬೇಡ, ಮಾತಾಡಿಸ್ಲೂ ಬೇಡ, ಸೀದಾ ನೋ ನೋಡ್ಲು ಬೇಡ, ಹೊರ್ಟೋಗು ಮ ರೂಮ್ಗೆ ಸೀದಾ ಅಂತ ಹೇಳ್ಕೊಡ್ತಿರ್ತಾನೆ. ಭದ್ರ ಫಾಸ್ಟಾಗಿ ಹೊರ್ಟೋಗ್ತಾ ಇರ್ತಾನೆ. ಭದ್ರ ಅಂತ ಅಜ್ಜಮ್ಮ ಕೂಗ್ತಾಳೆ. ಅಮ್ಮಮ್ಮ ಐದೇ ಐದು ನಿಮಿಷ ಬಂದೇ ತಡಿ ಅಂತಾನೆ ಭದ್ರ. ಯೋಯ್, ಅಮ್ಮಮ್ಮನೇ ಕರೀತಾ ಇರೋದು, ಇಲ್ಲಿ ಬಾ ಅಂತ ಅಂತ ಅಂತಾಳೆ ಅಜ್ಜಮ್ಮ. ಅದೇನು ಹೇಳಮ್ಮಮ್ಮ ಅಂತಾನೆ ಭದ್ರ. ಏನ್ಲಾ ಹೇಳೋದು, ಮುಂದೆ ನಿಂತ್ಕೋ, ಮುಂದೆ ಬಂದು ನಿಂತ್ಕೋ ಬಾರ್ಲಾ ಅಂತ ಕರೀತಾಳೆ ಅಜ್ಜಮ್ಮ. ಸರಿ ಅಂತ ಹೋಗಿ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ನಿಂತ್ಕೊತಾನೆ. ಅದೇನ್ಲಾ ಆಚೆ ನಿಂತ್ಕೊಂಡು ಅಮ್ಮಮ್ಮ ಅಂತ ಅಂತ ಇದ್ದೀಯಾ, ಬಾರ್ಲಾ ಅಂತ ಕರೀತಾಳೆ ಅಜ್ಜಮ್ಮ. ಬಾರ್ಲಾ ಇಲ್ಲಿ ಮುಂದೆ ನಿಂತ್ಕೊಂಡು ಮಾತಾಡು ಅಂತ ಕರೀತಾಳೆ ಅಜ್ಜಮ್ಮ. ಅಷ್ಟೊತ್ತಿಗೆ ಈಶ್ವರಿ ಮತ್ತು ಈಶ್ವರಿ ಮಗಳು ಬರ್ತಾಳೆ. ಸರಿ ಅಂತ ಅಜ್ಜಮ್ಮನ ಮುಂದಕ್ಕೆ ನಿಂತ್ಕೊತಾನೆ ಭದ್ರ. ಏನ್ಲ ಇದು ಭದ್ರ, ಈ ಪಾಟಿ ಬಟ್ಟೆ ಕೊಳೆ ಮಾಡ್ಕೊತ ಇದೀಯಾ ಮಾಡ್ಕೊಂಡಿದ್ದೀಯಾ, ಏನಾಯ್ತಲಾ ಅಂತ ಕೇಳ್ತಾಳೆ ಅಜ್ಜಮ್ಮ. ಭದ್ರ ಕ್ವಾಟ್ಲೆ ಮುಖ ನೋಡ್ತಾನೆ. ಅಜ್ಜಮ್ಮ, ಅಣ್ತಮ್ಮ ದಾರಿಲಿ ಗಾಡೀಲಿ ಬರಬೇಕಾದ್ರೆ ಕೊಜ್ಜೆ ಮೇಲೆ ಬಿದ್ಬಿಟ್ಟ, ಅದಕ್ಕೆ ಹಂಗಾಗದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಏನೋ ಗಾಡಿಯಿಂದ ಬಿದ್ಬಿಟ್ನೆ ಅಂತ ಅಜ್ಜಮ್ಮ ಕೇಳ್ತಾಳೆ. ಇಲ್ಲ ಅಮ್ಮಮ್ಮ, ನನಗೇನೂ ಆಗಿಲ್ಲ, ಹೋಗಿ ನೀರು ಹೊಯ್ಕೊಂಡು ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ ಅಂತ ಹೋಗೋದಕ್ಕೆ ಹೋಗ್ತಾನೆ ಭದ್ರ. ನಿಂತ್ಕೋ ಭದ್ರ ಅಂತ ಸಾವಿತ್ರಿ ಬರ್ತಾಳೆ. ಅತ್ತೆ ಮನೆಯವ್ರನ್ನ ಕಾಪಾಡೋಕ್ಕೋಗಿ ಬಟ್ಟೆ ಹಿಂಗಾಗದೆ ಅಂತ ಅನ್ನೋ ಅಂತ ಹೇಳೋದು ಬಿಟ್ಬಿಟ್ಟು ಗಾಡಿಯಿಂದ ಬಿದ್ದೆ ಅಂತ ಸುಳ್ಳು ಹೇಳ್ತಾ ಇದೆಯಲ್ಲ ಅಂತ ಸಾವಿತ್ರಿ ಹೇಳ್ತಾಳೆ. ಎಲ್ಲರಿಗೂ ಶಾಕ್ ಆಗುತ್ತೆ. ಏನೇ ಹೇಳ್ತಾ ಇದ್ದೀಯಾ, ಇವನ್ಯಾಕೆ ಅವ್ರನ್ನ ಕಾಪಾಡಕ್ಕೆ ಹೋದನು ಅಂತ ಅಜ್ಜಮ್ಮ ಕೇಳ್ತಾಳೆ. ಅದು ಅವಂತವನೇ ಕೇಳವ್ವ ಅಂತ ಸಾವಿತ್ರಿ ಹೇಳ್ತಾಳೆ. ಭದ್ರ, ಇವಳು ಹೇಳ್ತಾ ಇರೋದು ದಿಟ್ವೇನ್ಲಾ ಅಂತ ಕೇಳ್ತಾಳೆ ಅಜ್ಜಮ್ಮ. ಯಾಕಪ್ಪ ಸುಮ್ಮನೆ ನಿಂತಿದ್ಯಾ ನೀನು? ನಿಮ್ಮ ಅತ್ತೆ ಮಾವ ಉದ್ಧಾರ ಆಗಬೇಕು ಅನ್ನೋ ಮಾಡಿಕೊಟ್ಟಿರೋ ಹೋಟ್ಲ್ಗೆ ಯಾರೋ ನಾಲ್ಕು ಜನ ಪೊರ್ಕಿಗಳು ಬಂದು ಗಲಾಟೆ ಮಾಡಿದ್ರಲ್ಲ, ಅದಕ್ಕೆ ನೀನು ಹೋಗಿ ಅವ್ರನ್ನೆಲ್ಲ ಹೊಡೆದು ನಿಮ್ಮ ಅತ್ತೆ ಮಾವನ್ನ ಕಾಪಾಡಿದೆ ಅಂತ ಹೇಳು ಅಂತ ಸಾವಿತ್ರಿ ಹೇಳ್ತಾಳೆ. ಅಲ್ಲ ಭದ್ರ, ಅವ್ರಿಗೂ ನಮಗೂ ಸಂಬಂಧ ಬೇಡ ಅಂತ ಸಾವಿರ ಸತಿ ಹೇಳ್ತವ್ರೆ ಬಾವ, ಆದ್ರೂ ಅವ್ರ ಸಂಬಂಧ ಕಳ್ಕೊಳೋದಕ್ಕೆ ನಿನ್ಗೆ ಈಟೊಂದು ಕಷ್ಟ ಆಗ್ತೈತೆ, ಯಾಕ್ಲ ಹಿಂಗಾಗಿದ್ಯಾ ನೀನು ಇತ್ತೀಚೆಗೆ? ನಿನ್ನ ನಡವಳಿಕೆ ನೋಡ್ತಿದ್ರೆ ನನಗೆ ಶಾನೆ ಬೇಜಾರಾಯ್ತೈತೆ ಅಂತ ಈಶ್ವರಿ ಹೇಳ್ತಾಳೆ.
ಚಿಕ್ಕವ್ವ, ನಾನು ಯಾರ ಜೊತೆಗೂ ಸಂಬಂಧ ಇಟ್ಕೊಂಡಿಲ್ಲ, ನನಗೆ ಅದರ ಅಗತ್ಯನೂ ಇಲ್ಲ. ವಿಷಯ ಗೊತ್ತಿಲ್ದಲೆಯೇ ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತ ಭದ್ರ ಹೇಳ್ತಾನೆ. ವಿಷಯ ಸಾವಿರ ಇರಲಿ, ಭಾವ ಕಟ್ನಿಟ್ಟಾಗಿ ಅವ್ರ ಸಂಬಂಧ ಬೇಡ ಅಂತ ಹೇಳ್ತವ್ರೆ ತಾನೆ, ನೀನು ಯಾಕೆ ಓದ್ತಾ ಇದ್ದೀಯಾ ಅಂತ ಕೇಳ್ತಾಳೆ ಈಶ್ವರಿ. ಈಗೇನು ನಿನ್ನ ಬಾವ್ ಭಾವನ ಮಾತಿಗಿಂತ ಅವ್ರ ಸಂಬಂಧನೇ ಹೆಚ್ಚಾಗೋಯ್ತಾ ನಿನಗೆ ಅಂತ ಈಶ್ವರಿ ಹೇಳ್ತಾಳೆ. ಯಾಕೆ ಚಿಕ್ಕವ್ವ ಇಲ್ಲದೆ ಇರೋದನ್ನೆಲ್ಲ ಮಾತಾಡ್ತಾ ಇದ್ದೀಯಾ ಅಂತ ಭದ್ರ ಹೇಳ್ತಾನೆ. ಸಾಕು ನಿಲ್ಲಿಸು ಅಂತ ಶಿವರಾಮೇಗೌಡ ಕಾಫಿ ಗ್ಲಾಸ್ನ ಒಡಿ ನೆಲಕ್ಕೆ ಬಿಸಾಕ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.